ಮುಟ್ಟಿದ್ರೆ ಕರೆಂಟ್ ಹೊಡೆಯುತ್ತೆ ಅಂತಾರಲ್ಲ, ಅದು ಇದೆ. ಈ ಲೇಔಟ್ ಅಲ್ಲಿ ಎರಡು ಗ್ರ್ಯಾಂಡ್ ಆರ್ಚ್ಗಳು ಬರುತ್ತೆ.
ಇನ್ನ ಈ ಲೇಔಟ್ NH 75 ಗೆ ಅಟ್ಯಾಚ್ಡ್ ಆಗಿದೆ.
ಇಲ್ಲಿ 24x7 security ಇರುತ್ತೆ. Kids play area. ಇಲ್ಲಿ 20 ಎಕರೆಯಲ್ಲಿ 251 ಸೈಟ್ಗಳು ಬರ್ತಾ ಇದೆ.
ಇನ್ನ ಇದು ಬಂದು ನಿಮ್ಗೆ ರೆಡಿ ಟು ರಿಜಿಸ್ಟ್ರೇಷನ್ ಇದೆ ಅಂಡ್ ರೆಡಿ ಟು ಕನ್ಸ್ಟ್ರಕ್ಷನ್ ಕೂಡ ಇದೆ.
ಇದು BMRDA Approved, RERA registered, A ಖಾತಾ ಇರುವಂತಹ ಪ್ರಾಜೆಕ್ಟ್. ಎರಡು ಬೋರ್ ಇದೆ, ಓವರ್ ಹೆಡ್ ಟ್ಯಾಂಕು ಇದೆ.
ಇನ್ನ ಇದೇ ಸಂಡೇ ಮೆಗಾ ಲಾಂಚ್ ಇದೆ. ಈ ಅವಕಾಶನ ಮಿಸ್ ಮಾಡ್ಕೊಳಕ್ ಹೋಗ್ಬೇಡಿ. ಆದಷ್ಟು ಫ್ಯಾಮಿಲಿ ಜೊತೆ ಬಂದು ಸೈಟ್ ನ ವಿಸಿಟ್ ಮಾಡಿ.
ಎಂಟ್ರೆನ್ಸ್ ಇಂದ ಎಂಡ್ ತನಕನೂ 4 ಎಕರೆ ಪಾರ್ಕ್ ಇದೆ. ಎಂಟೈರ್ ಲೇಔಟ್ ಅಲ್ಲಿ ಅವೆನ್ಯೂ ಪ್ಲಾಂಟೇಶನ್ ಆಗಿದೆ. STP ready ಇದೆ.
ಸರ್, ಇವಾಗ ನಾವು ಪ್ರೆಸೆಂಟ್ ಯಾವ ಜಾಗದಲ್ಲಿ ಇದ್ದೀವಿ ಸರ್?
ಇದು ಬಂದು ನಿಮಗೆ ಕರೆಕ್ಟಾಗಿ ಹೇಳ್ಬೇಕಂತಂತಂದ್ರೆ ಬೆಂಗಳೂರಿಂದ ನೀವು ಹೊಸಕೋಟೆ ಬರ್ತೀರಾ. ಹೊಸಕೋಟೆಯಿಂದ ಮುಂದೆ ಬಂದ್ರೆ ಕೋಲಾರ ಸಿಕ್ಕತ್ತೆ. ಕೋಲಾರದ ತಕ್ಷಣನೇ ನಿಮಗೆ ನೆಕ್ಸ್ಟ್ ಬರೋದೇ ಮುಳಬಾಗ್ಲು. ಮುಳಬಾಗ್ಲಿಂದ ಜಸ್ಟ್ 10 ಕಿಲೋಮೀಟರ್ಸ್ ಅಲ್ಲಿ ನ್ಯಾಷನಲ್ ಹೈವೇ 75 ಇದೆಯಲ್ಲ, ಅದಕ್ಕೆ ಅಟ್ಯಾಚ್ ಆಗಿರುವಂತಹ ಒಂದು ಪ್ರಾಪರ್ಟಿ ಪ್ರಾಜೆಕ್ಟ್. ಆ ಪ್ರಾಜೆಕ್ಟ್ ಅಲ್ಲಿ ನಾವು ಇಲ್ಲಿ ಈಗ ನಾವು ನಿಂತ್ಕೊಂಡಿದ್ದೀವಿ.
ಇನ್ನ ಯಾರೆಲ್ಲ PK Creation Instagram page ನ ಫಾಲೋ ಮಾಡಿಲ್ಲ, ಆದಷ್ಟು ಬೇಗ ಫಾಲೋ ಮಾಡಿ.